ನಮಗೆ ಸ್ಟ್ರೀಟ್ ಸೈಡಲ್ಲಿ ಈ ರೀತಿ ಉಪ್ಪಿನ ಶೇಂಗಾ ತಿನ್ನೋದಕ್ಕೆ ಎಷ್ಟು ಖುಷಿ ಇರುತ್ತೆ ಅಲ್ವಾ? ಏನೋ ಒಂದು ರೀತಿ ಬೇರೆ ಟೇಸ್ಟ್ ಇದೆ ಅಂತ ಹೇಳ್ತಾ ಇರ್ತೀವಿ. ಸೊ ಅದನ್ನೇ ಇವತ್ತು ನಾವು ಮನೆಯಲ್ಲಿ ಹೇಗೆ ಮಾಡ್ಕೊಳ್ಬೋದು ತುಂಬ ಸುಲಭವಾಗಿ ಹೇಳೋದನ್ನು ಇವತ್ತು ತೋರಿಸ್ಕೊಡ್ತಾ ಇದ್ದೀನಿ. ಮತ್ತೇನಂದರೆ ಮಳೆಗಾಲದಲ್ಲಿ ನಮಗೆ TV, ಮೊಬೈಲೆಲ್ಲ ನೋಡ್ತಾ ಕೂತ್ಕೊಂಡು ಇದನ್ನು ತಿನ್ನೋದಕ್ಕೆ ತುಂಬಾ ಚೆನ್ನಾಗಿರುತ್ತೆ. ಹಾಗಾದರೆ ಹೇಗೆ ಮಾಡೋದು ಅಂತ ನೋಡ್ತಾ ಹೋಗೋಣವಾ?
ಹಲೋ ಎವ್ರಿವನ್, ನಾನು ಸುಷ್ಮಾ, veg wonders ಚಾನೆಲ್ಗೆ ಸ್ವಾಗತ ಸುಸ್ವಾಗತ.
ಫಸ್ಟ್ ನೋಡಿ, ನಾನು ಒಂದು ಕಪ್ಪಲ್ಲಿ 2 ಕಪ್ ಆಗುವಷ್ಟು ಹಸಿ ಶೇಂಗಾನ ಹಾಕ್ಕೊಳ್ತಾ ಇದ್ದೀನಿ ಒಂದು ಪಾತ್ರೆಗೆ. ಹಸಿ ಶೇಂಗಾ ಅಂದರೆ ಮಾಮೂಲಾಗಿ ನಮಗೆ ಶಾಪ್ನಲ್ಲೆಲ್ಲ ಸಿಗುತ್ತೆ ಅಲ್ವಾ, ಅದೇ ಶೇಂಗಾನ ತೊಗೊಂಡಿದ್ದೀನಿ. ಹಾಗೆ ಒಂದು ಗ್ಲಾಸ್ ಆಗುವಷ್ಟು ನೀರನ್ನು ಹಾಕ್ಕೊಂಡು ಇದನ್ನು ನೆನೆಸ್ಕೊಳ್ಬೇಕು. ಒಂದು ಸ್ವಲ್ಪ ಹಾಳಾಗಿರುವಂಥ ಶೇಂಗಾ ಅದೆಲ್ಲ ಇದ್ದರೆ, ಯೆಲ್ಲೋ ಕಲರ್ ಆಗಿರೋಂಥದ್ದೆಲ್ಲ ಇದ್ದರೆ ತೆಕ್ಕೊಂಡ್ಬಿಡಿ, ಯಾಕಂದರೆ ನಮಗೆ ಅದು ಆಮೇಲೆ ತಿನ್ನುವಾಗ ಚೆನ್ನಾಗಿ ಅನಿಸಲ್ಲ. ಸೊ ಅದಕ್ಕೋಸ್ಕರ ಅದನ್ನೆಲ್ಲ ಇದ್ದರೆ ತೆಗೆದಿಟ್ಕೊಂಡ್ಬಿಡಿ ಫಸ್ಟೇ. ಆಮೇಲೆ ನೀರು ಹಾಕಿ ಇದನ್ನು ಒಂದೇ ಒಂದು ನಿಮಿಷ ನೆನೆಯೋದಕ್ಕೆ ಅಂತ ಇಟ್ಕೊಳ್ಳಿ ಈ ಶೇಂಗಾನ. ಹಾಗೆ ಈ ಕಡೆಗೆ ನಾನು ಸ್ಟವ್ ಆನ್ ಮಾಡಿಬಿಟ್ಟು ಒಂದು ದಪ್ಪ ತಳದ ಕಡಾಯಿನ ಇಟ್ಕೊಂಡು ಅದಕ್ಕೆ ಬಿಳೆ ಉಪ್ಪನ್ನು, ಅಂದರೆ ಪುಡಿ ಉಪ್ಪನ್ನು ಹಾಕ್ಕೊಳ್ತಾ ಇದ್ದೀನಿ. ಒಂದೆರಡು ಕಪ್ ಆಗುವಷ್ಟು ಹಾಕ್ಕೊಂಡ್ರೆ ಸಾಕು. ಲೋ ಫ್ಲೇಮ್ನಲ್ಲಿ ಇಟ್ಕೊಳ್ಳಿ. ಮತ್ತು ಈ ಕಡೆಗೆ ಶೇಂಗಾ ನೆಂದ್ಬಿಟ್ಟು ಒಂದು ನಿಮಿಷ ಆಯಿತು. ಸೊ ಅದನ್ನು ಒಂದು ಸ್ಟ್ರೇನರ್ಗೆ ಹಾಕ್ಕೊಂಡು ನೀರೆಲ್ಲ ಇಳಿಸ್ಕೊಳ್ತಾ ಇದ್ದೀನಿ. ಒಂದು ಸ್ವಲ್ಪ ಕೂಡ ಅಂದರೆ ನೀರು ಇರೋದು ಬೇಡ ಅದರಲ್ಲಿ, ಶೇಂಗಾ ಒದ್ದೆ ಇದ್ದರೆ ಓಕೆ. ಆಮೇಲೆ ಈ ಕಡೆಗೆ ನಾವು ಉಪ್ಪನ್ನು ಆಗಲೇ ಬೆಚ್ಚಗಾಗೋದಕ್ಕಂತ ಇಟ್ಕೊಂಡಿದ್ವಿ ಅಲ್ವಾ, ಒಂದು ಸ್ವಲ್ಪ ಈ ರೀತಿ ಕೈ ಆಡಿಸ್ಕೊಂಡು ರೆಡಿ ಮಾಡ್ಕೊಳ್ಳಿ. ಆಮೇಲೆ ಉಪ್ಪು ಬಿಸಿ, ಸ್ವಲ್ಪ ಬಿಸಿ ಆದಮೇಲೆ ಈಗ ಶೇಂಗಾ, ಒದ್ದೆ ಶೇಂಗಾನ ಹಾಕ್ಕೊಳ್ಳಿ. ನೀವು ಫಸ್ಟು ಹಾಕಿದ ತಕ್ಷಣ ಒಂದು ಸರಿ ಉಪ್ಪೆಲ್ಲ ಒಂದು ಸ್ವಲ್ಪ ಒದ್ದೆ ಆಗಿರೋ ಥರ ಅನಿಸುತ್ತೆ, ಯಾಕೆಂದರೆ ನಾವು ಈಗಷ್ಟೇ ಹಸಿ ಶೇಂಗಾನ ಹಾಕಿದ್ದೀವಿ ಅಲ್ವಾ, ಅಂದರೆ ಒದ್ದೆ ಶೇಂಗಾನ ಹಾಕಿದ್ದೀವಿ. ಆಮೇಲೆ ಆಮೇಲೆ ನಾವು ಹುರಿತಾ ಹುರಿತಾ ಹೋದಂಗೆ ಉಪ್ಪು ಕೂಡ ಫುಲ್ಲು ಹುಡಿ ಹುಡಿ ಆಗುತ್ತೆ. ಶೇಂಗಾ ಕೂಡ ಎಲ್ಲ ಉಪ್ಪಿಂದೆಲ್ಲ ಕೋಟ್ ಬರ್ತಾ ಬರುತ್ತೆ ಶೇಂಗಾಕ್ಕೆಲ್ಲ. ತುಂಬಾ ಟೇಸ್ಟಿಯಾಗಿರುತ್ತೆ. ಎಷ್ಟು ಸುಲಭ ಫ್ರೆಂಡ್ಸ್, ನಾವು TV ನೋಡ್ತಾ ಮೊಬೈಲ್ ನೋಡ್ತಾ ಎಲ್ಲ ಇದನ್ನು ತಿನ್ನೋದಕ್ಕೆ ತುಂಬ ಚೆನ್ನಾಗಿರುತ್ತೆ. ನಾವು ಚಿಪ್ಸು ಅಥವಾ ಕರೆ ಆ ರೀತಿ ಎಲ್ಲ ತಿನ್ನೋದ್ರ ಬದಲಾಗಿ ಈ ರೀತಿ ಶೇಂಗಾನ ಮಾಡಿಟ್ಕೊಳ್ಬೋದು ಮನೆಯಲ್ಲೇ ಅಲ್ವಾ. ನಾವು ಸ್ಟ್ರೀಟ್ ಸೈಡಲ್ಲೆಲ್ಲ ತೊಗೋತೀವಿ, ವಾವ್ ಎಷ್ಟು ಚೆನ್ನಾಗಾಗಿದೆ ಇದು ಹೇಳ್ಕೊಂಡು ತಿಂತಾ ಇರ್ತೀವಿ ಕಡಲೆಕಾಯಿ ಶೇಂಗಾ ಇದು ಇದೆಲ್ಲ ಅಲ್ವಾ. ಅದೇ ರೀತಿ ನೋಡಿ ಫುಲ್ ಅದು ಕೆಮ್ಮು ಅಂದರೆ ನೀವು ಒಂದು ಬಾಯಿಗೆ ಹಾಕಿ ನೋಡಿ ಗರಿಗರಿ ಅನ್ನಿಸ್ತು ಅಂತಂದರೆ, ಬಿಸಿ ಇರುವಾಗ ಒಂದು ಸ್ವಲ್ಪ ಮೆತ್ತ ಅನಿಸುತ್ತೆ. ಒಂದೆರಡು ತೆಗೆದಿಟ್ಕೊಂಡ್ರೆ ಒಂದು ಸ್ವಲ್ಪ ಆರಿದ ಮೇಲೆ ಒಂದೆರಡು ತಿಂದು ನೋಡಿದ್ರೆ ಗೊತ್ತಾಗುತ್ತೆ ಕ್ರಿಸ್ಪ್ ಆಗಿರೋದು. ಈ ರೀತಿ ಅದಕ್ಕೆ ಬಂದಮೇಲೆ ತೆಗೆದು ಒಂದು ಬಟ್ಲಿಗೆ ಹಾಕ್ಕೊಳ್ತಾ ಇದ್ದೀನಿ. ಫುಲ್ ತಣ್ಣಗಾದ್ಮೇಲೆ ಒಂದು ಏರ್ ಟೈಟ್ ಕಂಟೈನರ್ನಲ್ಲಿ ಇಟ್ಕೊಂಡ್ರೆ ಒಂದು ತಿಂಗಳದವರೆಗೆ ಕೂಡ ಇಟ್ಕೊಳ್ಬೋದು. ಅವಾಗವಾಗ ಬಾಯಿ ಆಡೋದಕ್ಕೆ ಕೂಡ ತುಂಬಾ ಚೆನ್ನಾಗಿರುತ್ತೆ. ಮಕ್ಕಳಿಗೂ ಎಲ್ಲ ಕೊಡ್ಬೋದು, ದೊಡ್ಡವರು ಎಲ್ಲ ಟೀ ಕಾಫಿ ಜೊತೆ ಎಲ್ಲ ತಿನ್ಬೋದು. ಹಾಗೆ ಈ ನೋಡಿ ಸ್ಟ್ರೀಟ್ ಸೈಡಲ್ಲೆಲ್ಲ ಇದೇ ಥರ ಮಾಡಿಕೊಡ್ತಾರೆ ಅಲ್ವಾ ನಮಗೆ.
ಕಾಗದದ ಪೊಟ್ಟಣ ಅಂತ ನಾವೇನು ಹೇಳ್ತೀವಿ ಅದು. ಸೊ ಇದರಲ್ಲಿ ಶೇಂಗಾ ಹಾಕ್ಕೊಂಡು ತಿನ್ನೋದಕ್ಕೆ ತುಂಬಾ ಚೆನ್ನಾಗಿರುತ್ತೆ ಫ್ರೆಂಡ್ಸ್. ಖಂಡಿತ ನೀವು ಒಮ್ಮೆ ಈ ಉಪ್ಪಿನ ಶೇಂಗಾನ ಮಾಡಿ ನೋಡಿ, ಸಾಲ್ಟಿ ಪೀನಟ್ಸ್ ಅದು ತುಂಬಾ ಚೆನ್ನಾಗಿರುತ್ತೆ. ಮತ್ತು ಒಳ್ಳೆ ಒಂದು ತಿಂಗಳದವರೆಗೂ ಕೂಡ ನಾವು ಇದನ್ನು ಇಟ್ಕೊಳ್ಬೋದು, ಸಖತ್ತಾಗಿರುತ್ತೆ. ಹಾಗೆ ಇವತ್ತಿನ ಈ ವಿಡಿಯೋ ನಿಮಗೇನಾದರೂ ಇಷ್ಟ ಆಗಿದ್ದರೆ ಗೊತ್ತೇ ಇದೆ ಅಲ್ವಾ ಫ್ರೆಂಡ್ಸ್, ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಮಾಡಿ. ಇನ್ನೊಂದು ಒಳ್ಳೆ ವಿಡಿಯೋ ಜೊತೆ ಬರ್ತೀನಿ. ಅಲ್ಲಿವರೆಗೂ take care. Thank you for watching.